ಹಾಯ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ನೋಡ್ರಿ. ನಾವು ಎಲ್ಲ ಆರಾಮದೇವಿ ನೋಡ್ರಿಪ್ಪ. ಬೆಳಗ್ಗೆನ ವಿಡಿಯೋ ಮಾಡಿ ಹಾಕಾಕತ್ತೀನಿ. ಬೆಳಗ್ಗೆ ಆಗೈತೆ ನೋಡ್ರಿ. ಕಸ ಗುಡಿಸ ರಂಗೋಲಿ ಹಾಕ್ಬೇಕಂತೇಳಿ ಕಸ ಗುಡ್ಸಾಕತ್ತೀನಿ. ಯಾರೆಲ್ಲ ನಮ್ಮ ವಿಡಿಯೋ ನೋಡಾಕತ್ತೀರಿ ಎಲ್ಲರಿಗೂ ಬೆಳಗಿನ ಶುಭೋದಯ. ಮೊದಲೇದಾಗಿ ಮೊದಲಿಂದ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಬಂದಿರೋ ತಮ್ಮೆಲ್ಲರ ಹತ್ರನೂ ಕ್ಷಮೆ ಕೇಳ್ತೀನಿ ನೋಡ್ರಿ. ಭಾಳಷ್ಟು ಜನ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ರಿ. ಆದ್ರೆ ನೀವು ಸಪೋರ್ಟ್ ಮಾಡೋ ಟೈಮ್ ಒಳಗೆ ನಮ್ಗೆ ವಿಡಿಯೋ ಮಾಡಿ ಹಾಕಕ್ಕೆ ಆಗಲೇ ಇಲ್ರಿ. ವಿಡಿಯೋ ಮಾಡಿ ಹಾಕಕ್ಕೆ ಆಗಲ್ತಲ್ಲ ಅಂತೇಳಿ ನಮಗೂ ಭಾಳ ಬೇಜಾರಾಗಿತ್ರಿ. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು, ನಿಮ್ಮ ಕಮೆಂಟ್ ನೋಡಿ ಇನ್ನೂ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡಿ ಹಾಕ್ಬೇಕಂತ ಅನಿಸ್ತಿತ್ರಿ. ಆದ್ರೆ ಕೆಲವು ಕಾರಣಗಳಿಂದ ವಿಡಿಯೋ ಮಾಡಿ ಹಾಕಕ್ಕೆ ಆಗಲೇ ಇಲ್ರಿ. ದಯವಿಟ್ಟು ಕ್ಷಮೆ ಮಾಡಿ. ಇನ್ನು ಮುಂದೆ ಕಂಟಿನ್ಯೂ ಆಗಿ ವಿಡಿಯೋ ಮಾಡಿ ಹಾಕ್ತೀನಿ ರೀ. ಇನ್ನು ಮುಂದೆ ಬರುವಂಥ ವಿಡಿಯೋಗಳಿಗೆ ಮೊದಲಿನ ಥರನ ಸಪೋರ್ಟ್ ಮಾಡ್ಬೇಕಂತ ನಿಮ್ಮಂತಲ್ಲಿ ಕೇಳ್ಕೊತೀನಿ ರೀ. ಒಂದು ಹೊಸ ಕುಟುಂಬದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಸದಾ ನಮ್ಮ ಕುಟುಂಬದೊಂದಿಗೆ ನಮ್ಮ ಜೊತೆ ಇದ್ದ ಸಪೋರ್ಟ್ ಮಾಡ್ಬೇಕು ನೋಡ್ರಿ. ಮತ್ತೆ ಸಪೋರ್ಟ್ ಮಾಡ್ತೀರಲ್ಲ? ಸಪೋರ್ಟ್ ಮಾಡ್ತೀನಿ ಅಂತಂದ್ರೆ ಕಮೆಂಟ್ ಮಾಡಿ ಸಪೋರ್ಟ್ ಮಾಡ್ತಾನಂತ ತಿಳಿಸೋದು ಮರಿಬೇಡ್ರಿ. ಮತ್ತೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಸರೋಜಕ್ಕ, ಏನ್ ಮಾಡಾಕತ್ತಿ? ರಂಗೋಲಿ ಹಾಕಾಕತ್ತೇನು? ಹ್ಞೂ, ನಾ ರಂಗೋಲಿ ಹಾಕಾಕತ್ತನ್ ಬಾ. ಇತ್ತಾಗ ಬಂದೈತಲ್ಲ ಸವಾರಿ, ದಗದ ಆತನ? ಇಂಥದವಳು ದಗದ ಆತನ? ಏ ತೆಗಿಯತ್ತಾಗ ಎಲ್ಲಿ ದಗದಾಕತ್ತಿ? ಒಟ್ಟ ಚಾ ಪುಡಿ ಬೇಕಾಗೈತೆ, ಕೊಡ್ತೀಯಾ? ಒಟ್ಟ ಚಾ ಪುಡಿ, ಚಾ ಕೊಟ್ಟೆ ಅಂದ್ರೆ ಒಟ್ಟ ಚಾ ಮಾಡ್ಕೊಂಡು ಕುಡಿತೀನಿ. ಈಗ ಎದ್ದ ನಾನು, ಎದ್ದ ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕಿ ಬಂದ ನೋಡು. ಚಾ ಪುಡಿ ಖಾಲಿ ಆಗೈತೆ, ಚಾ ಕುಡಿಯೋಂಗಾಗೈತೆ. ಅದಕ್ಕೆ ಒಟ್ಟ ಚಾ ಪುಡಿ ಕೊಡು. ಚಾ ಪುಡಿ ಕೊಟ್ಟೆ ಅಂದ್ರೆ ಚಾ ಮಾಡ್ಕೊಂಡು ಕುಡಿತಾನಂತ. ಹೌದಾ, ಚಾ ಪುಡಿ ಬೇಕಾಗೈತೇನ? ಬಾ ಕೊಡ್ತೇನೆ, ಅದಕ್ಕೇನಂತ. ಏನು ಬಂಗಾರನ? ಹ್ಞೂ, ಚಾ ಪುಡಿ ಬೇಕಾಗೈತಿ. ಒಟ್ಟು ಕೊಟ್ಟೆ ಅಂದ್ರೆ ಬೇಷ್ ಆಕತ್ ನೋಡು. ಮನೆಗೆ ಹೋಗಿ ಚಾ ಮಾಡ್ಕೊಂಡು ಕುಡಿತೀನಿ. ಎಂತ ತಂಡಿ ಐತ್ ನೋಡ. ಹ್ಞೂ, ಎಂತ ತಂಡಿ ಐತ್ ನೋಡು. ಈ ತಂಡಿಗೆ ಏಳನ ಆಗುದಿಲ್ಲ. ಏನು ಒಂದಾತಿ ಜಿಟಿ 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 ಹತ್ತಿ ಬಿಟ್ಟೈತ್ ಮಳಿ. ಇವತ್ತ ಒಂದಿಟ್ಟು ಬರೋ ಬಿದ್ದಂಗ ಆಗಿತ್ತು ನೋಡು. ಹ್ಮ್ ಎಂತ ಚಂದಾಕಿ ರಂಗೋಲಿ, ಎಷ್ಟ್ ಚಂದಾಕಿ ನೋಡು. ಹೂವಾ ಹೂವಾ ತೆಗೆದು ನನಗೆ ಹಿಂಗೆ ಹಾಕಕ್ಕ ಬರುದಿಲ್ಲ ನೋಡು. ನಾ ಅತ್ತಾಗೊಂದು ಗೆರಿ ಇತ್ತಾಗೊಂದು ಗೆರಿ ಎಳ್ದ ನಾಲ್ಕು ಮೂಲಿ ಕೂಡಿಸ್ಬಿಡ್ತೇನೆ. ಅದ ನನ್ನ ರಂಗೋಲಿ ಮುಗೈತ್. <laughs> ನನಗೂ ಬರುದಿಲ್ಲ ಬಾಳ. ಇವ ಒಂದೆರಡು ಕಲ್ಕೊಂಡಿದ್ನಿ ಯಾವಾಗ ಅವನ ಹಾಕ್ತಾನೆ ಹೊಳಮಳ ಹೊಳಮಳ ಅವನ ತೆಗಿದ. ಚಾ ಪುಡಿ ಅಂದಲ್ಲ, ಕೊಡ್ತಾನ ನಡಿ ಒಳಗ್. ಇಲ್ಲೇ ಕುಂತೀವಿ ಅಂದ್ರೆ ಹೊತ್ತ ಆಕತಿ. ಇನ್ನ ಯಾರು ಎದ್ದೇ ಇಲ್ಲ ನೋಡ್ ನಮ್ಮ ಮನ್ಯಾಗ. ಊಟನ ಎಬಸ್ಬೇಕಿನ್ನ. ನಡಿ, ಚಾ ಪುಡಿ ಕೊಟ್ಟ ಎಬಸ್ತಾನಂತ ಅವ್ರನ್ನ. ಹ್ಞೂ ಬಾ ಬಾ, ನಾನು ಮನೆಗೆ ಹೋಗಿ ಒಟ್ಟು ಚಾ ಮಾಡ್ಕೊಂಡು ಕುಡಿತೀನಿ. <laughs> ಸರೋಜಕ್ಕ, ಸೊಕಾಸ ಜಿಗಿ ಬೆತ್ತಿಗೆತಿ. ಅಯ್ಯವ್ವ, ಮತ್ತೇನ್ ಮಾಡ್ಲಿ, ನೆಲಕೋದೇ ಇಲ್ಲವ. ಹಂಗ ಜಿಗದಾಗ ಒಟ್ಟ ನೆಲಕ್ತಾವ. ಇರ್ಲಿಕ್ಕಂತಂದ್ರ ಏನು ಆಗುದಿಲ್ಲ ಅಡಿಗೆ, ಹಂಗ ಕುಂದ್ರದು. ನಿನಗ್ ನೆಲಕ್ಲಿಕ್ಕ ಕೆಳಗ್ ಇಟ್ಕೊಳತ್ತ ಬಾಲ. ನಿನಗ್ ನೆಲಕು ಹಂಗ ಹಂಗ ಜಿಗಿದ್ರೊಳಗ ಏನ್ ಏನಾರ ಮಾಡ್ಕೊಂಡಿ ಅಂದ್ರ ಏನ್ ಸಣ್ಣ ಹುಡುಗಿದೆ ಏನ ಜಿಗಿ ಜಿಗಿದ ತಗೊಳಕ? ನಿನಗ್ ನೆಲಕು ಅಲ್ಲಿ ಎಲ್ಲಾರ ಇಟ್ಕೊಳತ್ತ ಬಾ. ಮ್ಯಾಲ ಓದಿಡಂತೈತೆ ನಾ ಎತ್ರಕ್ಕ. ಏ ತೆಗಿಯತ್ತಾಗ ಬಿದ್ದ ಏನ್ ಕಿನಾರ ಮಾಡ್ಕೊಂಡಿ, ನಿನಗ್ ನೆಲಕು ಹಂಗ ಎಲ್ಲಾರ ಇಟ್ಕೊಳತ್ತ ಬಾ. ಇಲ್ಲಿ ಜಿಗಿ ಜಿಗಿದ ಜಿಗಿ ಜಿಗಿದ ತಗೊಳಕ ಏನ್ ಸಣ್ಣ ಹುಡುಗಿದಿ? ಹ್ಮ್ ಅದನ್ನ ಮಾಡ್ತೀನಿ. ಇಲ್ಲೇ ಎಲ್ಲಾರ ಕೆಳಗೆ ಇಟ್ಕೋತ ನೆಲ್ಕೊಂಗ ಏನತ್ತಾಗ ಜಿಗಿ ಜಿಗಿದ ಜಿಗಿ ಜಿಗಿದನ್ನ ತಗೊಳೋದಾಗೈತಿ. ಹ್ಮ್ ತಗೋ ಹಿಡಿ. ಚಾ ಪುಡಿ ಹಾಕೊಳಕ್ ಏನಾರ ತಂದೇನ? ಗ್ಲಾಸ್, ಜಂಬು, ವಾಟಿ ಏನಾರ ತಗೊಂಡೇನ?
ತಾಯ್ಲಿ. ಅಯ್ಯೋ, ಏನು ತಂದೆ ಇಲ್ಲ ನೋಡಿ ಸರೋಜಕ್ಕ. ಹ್ಮ್, ನೀ ಏನ್ ಎದ್ರಾಗ ಹಾಕಿ ಕೊಡ್ಬೇಡ. ನಿಂಗೆ ಹಾಕಿ ಕೊಟ್ಟು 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 ಕೊಟ್ಟ ನಿನ್ನ ಊಟ ಬಾಂಡೆ ನನ್ನ ಮನ್ಯಾಗ ಅದಾವ, ಬೇಡ. ಆ, ಒಟ್ಟ ಕೈಯಾಗ ಕೊಟ್ಬಿಡು, ಕೈಯಾಗ ಒಯ್ತನಂತ. ಏ ತೆಗಿಯತ್ತ, ಬರೀ ಇದ ನೋಡ್ ನಿಂದ. ಆದ್ ಬೇಕು ಇದ್ ಬೇಕಂತೆ ಬರ್ತಿ, ಏನಾರ ಒಂದ್ ತರದ್ ಗೊತ್ತಂಗಿಲ್ಲ. ಕೈಯಾಗ ಹಿಡ್ಕೊಂಡ್ ಬರ್ಬೇಕು, ಕೈ ಬೀಸ್ಕೊತ ಹಂಗ ಬರ್ತಿ. ಆದ್ ಬೇಕು ಇದ್ ಬೇಕಂತಂದ ನನ್ನ ಮನ್ಯಾನ ಊಟ ಬಾಂಡೆ ನಿನ್ನ ಮನ್ಯಾಗ ಅದಾವ, ಅವನ ಊಟ ಬಾಂಡೆ ತಂದು ಕೊಡು. ನನ್ನ ಮನ್ಯಾಗ ಬಾಂಡೆ ಇಲ್ದಂಗ ಆಗ್ಯಾವ. ಈಗ ಈ ಚಾಪಡಿ ಹಾಕೊಳಕಲ್ಲ, ಒಂದು ವಾಟಿಗೆ ತಾಯಿಲಿ, ಅದ್ರಾಗ ಹಾಕಿ ಕೊಡ್ತನು. ಈ ವಾಟೆನು ಸೇರಿಸಿ ಎಟ್ಟು ಬಾಂಡೆ ಅದಲ್ಲ, ಊಟ ಬಾಂಡೆ ತಂದು ಕೊಡೋನು. ಅಯ್ಯ, ಕೊಡ್ತೇನೆ ಬಿಡ, ಹಂಗ್ಯಾಕ್ ಮಾಡ್ತಿ? ಏನ್ ನನ್ನ ಮನ್ಯಾಗ ಇಟ್ಕೋತ ನಾನು? ನನ್ನ ಮನ್ಯಾಗು ಬಾಂಡೆ ತುಂಬ್ಯಾವ, ನಿನ್ನ ಬಾಂಡೆ ಇಟ್ಕೊಳಕ ಜಾಗ ಇಲ್ಲ ನನ್ನ ಮನ್ಯಾಗ. ಅಟ್ ಬಾಂಡೆ ಅದಾವ ನನ್ನ ಮನ್ಯಾಗ. ಕರೆ ಹಂಗ ಹೆಂಗ್ ಕೊಡುದು ಖಾಲಿ? ಬೇಡ ತಡಿ, ಒಟ್ಟು ಏನಾರ ಮಾಡಿ ಹಾಕಿ ಕೊಡಾಕ್ ಬರ್ತೈತೆ ಅಂತ ಇಟ್ಕೊಂಡ್ ಕುಂತನು. ಕೊಡ್ತಾನ ಇಂದಲ್ಲ ನಾಳೆ ಏನಾರ ಒಟ್ಟು ಮಾಡಿ ಹಾಕಿ ಕೊಡ್ತಾನಂತ. ಈಗೇನು ವಾಟೆದಾಗ ಏನು ಹಾಕಿ ಕೊಡ್ಬೇಡ, ಕೈಯಾಗ ತತಾ ಇಲ್ಲ ಒಟ್ಟು. ಹ್ಮ್, ಆತ ತಂದು ಕೊಡು. ಈಗ ವಾಟೆದಾಗ ಹಾಕಿ ಕೊಡ್ತೀನಿ ತಡಿ, ಕೈಯಾಗ ಹೆಂಗ್ ಹಿಡ್ಕೊಂಡ್ ಹೋಕ್ಕಿ ನೋಡು. ಹಿಂಗ್ ಮಾಡ್ತಿ. ಬೇಡ, ಕೈಯಾಗ ಕೊಡು ಅಂತಂದ್ರೆ ಈಗ ವಾಟೆದಾಗ ಹಾಕಿ ಕೊಡ್ತಾನಂತಿ, ಮತ್ತೆ ಊಟ ಬಾಂಡೆ ನಿನ್ ಮನ್ಯಾಗ ಅದಾವ ಅಂತ ನನಗ ಬೈತಿ. ಬೇಡ, ಕೈಯಾಗ ಕೊಡ್ಬಾ. ಹ್ಮ್ ಹ್ಮ್ ತಂದು ಕೊಡು, ಊಟ ಬಾಂಡೆ ತಂದು ಕೊಡು. ಅದ್ರ ಜೊತೆ ಇದು ವಾಟೆ ಒಂದ್ ತಂದು ಕೊಡು. ಇನ್ನೊಂದ್ ಬರುವಾಗ ಆದ್ಬೇಕು ಇದ್ಬೇಕಂತೆ ಬಂದಂದ್ರ, ಹಂಗ ಬಂದಂದ್ರ ಕೊಡುದೇ ಇಲ್ಲ ನೋಡ. ಏನಾರ ತಗೊಂಡ್ ಬರುತ್ತ ಬಾ. ಊಟ ಬಾಂಡೆ ಮನ್ಯಾಗ ಓದಿಟ್ಕೊಂಡ್ ಕುಂದಿರ್ತಾ. ಹ್ಮ್, ತಗೋ ಹಿಡಿ. ಅವ್ನ ಊಟ ಬಾಂಡೆ ತಂದು ಕೊಡು, ನನ್ನ ಮನ್ಯಾಗ ಬಾಂಡೆನೇ ಇಲ್ಲ ಕೈಯವ. ಹ್ಮ್ ಹ್ಮ್ ಇಂದಲ್ಲ ನಾಳೆ ಒಟ್ಟು ಏನಾರ ಮಾಡಿ ತಂದು ಕೊಡ್ತೀನಿ ತಾತ.